ಕಿಪ್ಪಿ ಕೀರ್ತಿ ನ್ಯಾಯ ಸಿಕ್ಕರೆ ಬಿಗ್ ಬಾಸ್ ಪಕ್ಕ ನಡೆಯುತ್ತೆ, ಕಿಪ್ಪಿ ಕೀರ್ತಿನೇ ವಿನ್ನರು.
ಪ್ರೀತಿ ಸುಳ್ಳಲ್ಲ, ಆದ್ರೆ ಪ್ರೀತಿಸೋರು ಸುಳ್ಳಾಗ್ಬಾರ್ದು ಜನರೇ.
ಅವಳಂದ್ರೆ ನನಗೆ ಪಂಚಪ್ರಾಣ, ಅವಳೇ ಆಗ್ಬೇಕು ಅನ್ನೋದು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
Madam, Bigg Boss twelve start ಆಗ್ತಾ ಇದೆ, ನಿಮ್ಮ ಪ್ರಕಾರ ಯಾರು ಬರ್ಬೋದು ಅಂತ?
ಕಿಪ್ಪಿ ಕೀರ್ತಿ.
ಯಾಕೆ ಕಿಪ್ಪಿ ಕೀರ್ತಿ ಅವ್ರು ಯಾಕೆ?
ಎಂಟರ್ಟೈನ್ಮೆಂಟ್ ಇರುತ್ತೆ ಅಂತ.
ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ, ನನಗೆ ಆಗ್ತಾ ಇಲ್ಲ ಇರಕ್ಕೆ ಒಂಥರ.
ನ್ಯಾಯ ಸಿಗ್ಬೇಕು, ಭಾಳ ನೊಂದು ಹೋದಾಳೆ ಅವಳು, ಅವಳಿಗೆ ನ್ಯಾಯ ಸಿಗ್ಬೇಕು.
ದಚ್ಚು, ಇದು ನಿನಗೆ ನ್ಯಾಯನ ದಚ್ಚು ಹೇಳು? ನಂದು ಸುನೀಲ್ದು ಬರೀ ಫ್ರೆಂಡ್ ಅಷ್ಟೇ.
Bigg Boss season twelve start ಆಗ್ತಿದೆ, ಯಾರು ಬರ್ಬೋದು ಸರ್ ನಿಮ್ಮ ಪ್ರಕಾರ?
ಶಿವಪುತ್ರ, ಉತ್ತರ ಕರ್ನಾಟಕ ಗಜ್ಮಾ ವಿಡಿಯೋ ಅದಕ್ಕೆ ಫೇಮಸ್ ಆಗ್ಯಾನಲ್ಲ ನಮ್ಮ ಕಡೆಯವ್ರನ್ನ ಬೆಳೆಸಿ ಉತ್ತರ ಕರ್ನಾಟಕದವ್ರನ್ನ.
ಊರು ತುಂಬ ಗಜ್ಮ ಮಾಡಕೊಂಡ ತಿರಕ್ತಾನ ನಮ್ಮ ಗಜ್ಮ ಮುತ್ಯ.
ಈ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಾ ಇರ್ತೀವಿ, ಎಲ್ಲ ಚಪ್ರಿಗಳು ನಾನು ಹೋಗ್ತಾ ಇದ್ದೀನಿ ನೀನು ಹೋಗ್ತಾ ಇದ್ದೀನಿ ಅಂತಾರೆ. ಅಂಥವರೆಲ್ಲ ಬೇಡ, ಚೆನ್ನಾಗಿರೋರು, ಒಳ್ಳೊಳ್ಳೆ ಹೆಸರು, ಅವ್ರು ನೋಡಿ ನಾವು ಕಲಿಯೋಂಥದ್ದು ಇರಬೇಕು. ಅಂಥವ್ರು ಬಂದರೆ ಓಕೆ ನಮಗೆ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ನಿಮ್ಮ ಪ್ರಕಾರ Bigg Boss season twelve start ಆಗ್ತಾ ಇದೆ, ಯಾರು ಬರ್ಬೋದು ಅಂತ?
D R bro.
Doctor bro.
Doctor ಅವ್ರು ಬಂದ್ರೆ ಚೆನ್ನಾಗಿರುತ್ತೆ ಅಂತ.
ಯಾಕೆ ಡಾಕ್ಟರ್ ಬ್ರೋ ಯಾಕೆ ಬರ್ಬೇಕು? ಮೇಡಮ್, ಈಗ Bigg Boss season twelve start ಆಗ್ತಾ ಇದೆ, ನಿಮ್ಮ ಪ್ರಕಾರ ಯಾರು ಬರ್ಬೋದು ಅಂತ?
ಯಾರು ಬಂದ್ರು ನಮ್ಗೇನಿಲ್ಲ, ನಾವು ನೋಡ್ತೀವಿ ಅಷ್ಟೇ. ನಮ್ಮ ಬಾಸ್ ಬರ್ತಾರೆ, ಅದಕ್ಕಾಗಿ ನಮ್ ಕಿಚ್ಚ ಬಾಸ್ ಬರ್ತಾರೆ.
ಕಿಚ್ಚ ಬಾಸ್.
ನಿನಗೆ ಮತ್ತೇನೋ ಬೇಕು, ನಿನಗೆ ಏನೋ ಬೇಕು.
ಜಗಳ ಆಯ್ತು ಏನಾಯ್ತು ನಾವು ನೋಡಲ್ಲ, ನಮ್ಮ ಬಾಸ್ ಬರ್ತಾರೆ ಅನ್ನೋದು ಖುಷಿಗೋಸ್ಕರ ಆದ್ರೂ ಬಿಗ್ ಬಾಸ್ ನೋಡ್ತೀವಿ ಅಷ್ಟೇ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
Sir, ಈ ಸಲ ಬಿಗ್ ಬಾಸ್ ಸೀಸನ್ ಹನ್ನೆರಡು ಸ್ಟಾರ್ಟ್ ಆಗ್ತಿದೆ, ಯಾರು ಬರೋದು ಸರ್ ನಿಮ್ಮ ಪ್ರಕಾರ?
ಈ ಸಲ ಸರ್ ಬಿಗ್ ಬಾಸ್ ನಡೆಯೋದೇ ಡೌಟು. ಯಾಕಂದರೆ ಕಿಪ್ಪಿ ಕೀರ್ತಿ ನ್ಯಾಯ ಸಿಕ್ಕ ಮೇಲೆ ಬಿಗ್ ಬಾಸ್ ಚಲೋ. ಬಿಗ್ ಬಾಸ್ ಕಿಪ್ಪಿ ಕೀರ್ತಿ ನ್ಯಾಯ ಸಿಕ್ಕರೆ ಬಿಗ್ ಬಾಸ್ ಪಕ್ಕ ನಡೆಯುತ್ತೆ, ಕಿಪ್ಪಿ ಕೀರ್ತಿನೇ ವಿನ್ನರು.
ಸರ್, ಯಾಕೆ ಸರ್ ಕಿಪ್ಪಿ ಕೀರ್ತಿ ಯಾಕೆ ಬರ್ಬೇಕು?
ಅವಳಂದರೆ ನನಗೆ ಪಂಚಪ್ರಾಣ, ಅವಳೇ ಆಗ್ಬೇಕು ಅನ್ನೋದು. ಅವಳು ಇನ್ಸ್ಟಾದಲ್ಲಿ ಫೇಮಸ್ ಆಗೋಳೆ, ಅವಳಿಗೆ ಆಗುತ್ತೆ ವಿನ್ನು. ಹಾಂ, ವರ್ತಾಗಿರುತ್ತೆ.
ಬಿಗ್ ಬಾಸ್
ಬಿಗ್ ಬಾಸ್ ಚೆನ್ನಾಗಿರುತ್ತೆ, ಯಾಕಂದರೆ ಆಕಿಂದೆ ಎಲ್ಲ ಕಡೆ ಇನ್ಸ್ಟಾದಲ್ಲಿ ಇದು ನಡೆಯೋದು, ಅವಳೇ ಬರೋದು.
ಅಂದರೆ ಕಿಪ್ಪಿ ಕೀರ್ತಿ ಲವ್ ಏನಾರು ಮಾಡ್ತೀರಾ ಸರ್?
ಏ ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಆದರೆ ಅವಳಿಗೆ ನ್ಯಾಯ ಸಿಗಬೇಕು. ಭಾಳ ನೊಂದು ಹೋದಾಳೆ ಅವಳು, ಅವಳಿಗೆ ನ್ಯಾಯ ಸಿಗಬೇಕು. ಕಿಪ್ಪಿ ಕೀರ್ತಿ ಬಿಟ್ಟರೆ ಮಲ್ಲಿಕಾರ್ಜುನ್ ಮುತ್ಯಾರು ಬರ್ಬೋದು.
ಮಲ್ಲಿಕಾರ್ಜುನ್ ಮತ್ತೆ ಉತ್ತರ ಕರ್ನಾಟಕದ ಹೇಳಿ, ಯಾಕೆ ಅವ್ರು ಯಾಕೆ ಬರ್ಬೇಕು ಅಂತ?
ಹಾಂ ಹಾಂ. ಅವ್ರದ್ದು ದೊಡ್ಡ ಪವಾಡ ಅವ್ರದ್ದು. ಓಹೋ,
ಯಾವ ರೀತಿ ಪವಾಡ ಮಾಡಿದ್ದಾರೆ ಹೇಳ್ತೀರಾ?
ಅವ್ರದ್ದು ಏನು ಅವರು ಆ ಥರ ಏನು ನೋಡಿಲ್ಲ ನಾನು, ಆದರೆ ಅವ್ರದ್ದು ಹೆಸರಿದೆ, ಜಾಸ್ತಿ ಹೇಳ್ತಾರೆ, ಅದು ಪವಾಡ ಇದೆ.
ಅಂದರೆ ಮಲ್ಲಿಕಾರ್ಜುನ್ ಮುತ್ತೆ ಬರ್ಬೇಕಂತೀರ ನೀವು?
ಹಾಂ, ಮಲ್ಲಿಕಾರ್ಜುನ್ ಮುತ್ಯಾರು ಬರ್ಬೋದು second.
Madam, Bigg Boss season twelve start ಆಗ್ತಾ ಇದೆ, ನಿಮ್ಮ ಪ್ರಕಾರ ಯಾರು ಬರ್ಬೋದು ಅಂತ?
ಕಿಪ್ಪಿ ಕೀರ್ತಿ.
ಯಾಕೆ ಕಿಪ್ಪಿ ಕೀರ್ತಿ ಅವ್ರು ಯಾಕೆ?
ಎಂಟರ್ಟೈನ್ಮೆಂಟ್ ಇರುತ್ತೆ ಅಂತ. ಇದನ್ನ ಅಪ್ಲೋಡ್ ಮಾಡಬೇಡಿ, ಆಮೇಲೆ ಸೀನ್ ಆಗ್ಬಿಟ್ರೆ ಟ್ರೋಲ್ ಆಗ್ಬಿಟ್ರೆ ಕಷ್ಟ ಆಮೇಲೆ.
ಇಲ್ಲ ಇಲ್ಲ ಹೇಳಿ. ಓಕೆ, ಪರವಾಗಿಲ್ಲ, ನಿಮ್ಮ ಅನಿಸಿಕೆ ಹೇಳ್ತಿದ್ದಾರೆ. ಕಿಪ್ಪಿ ಕೀರ್ತಿ ಏನೋ ಬೇರೆನವರು ನಮ್ಮ ಕರ್ನಾಟಕದವ್ರು ತಾನೆ, ಯಾಕೆ ಬರ್ಬಾರ್ದಾಗಿದ್ರೆ? ಕರೆಕ್ಟು, ನೀವು ಅದು ಹೇಳಿ, ನಿಮ್ಮ ಒಪಿನಿಯನ್ ಹೇಳ್ತಿದ್ರಲ್ವಾ? ಓಕೆ.
ಅಂದ್ರೆ ಬರ್ಬೋದು ಇಷ್ಟ ಅಂತ ಅಷ್ಟೇ.
ಮೇಡಮ್, ನಿಮಗೆ ಯಾರು ಬರ್ಬೋದು?
ನನಗೆ ಗಗನ ಬರ್ಬೋದು.
ಮತ್ತೆ ಪ್ರಿಯಾಂಕಾ ಪ್ರಿಯಾಂಕಾ ಪ್ರಿಯಾಂಕಾ
ಯಾಕೆ ಗಗನ ಯಾಕೆ ಬರ್ಬೋದು ಮೇಡಮ್?
ಗಗನ ಅಂದರೆ ಲೈಕ್ ಜೀ ಕನ್ನಡ ಎಲ್ಲ ಪ್ರೋಗ್ರಾಮ್ಸಲ್ಲೂ ಬಂದಿರ್ತಾಳೆ, ಸೊ ಫೇಮಸ್ ಆಗೋಗಿದ್ದಾಳೆ ಅವಳು ತುಂಬ ಎಲ್ಲದರಲ್ಲೂ. ಅದಕ್ಕೆ ಬಿಗ್ ಬಾಸಿಗೆ ಬರ್ಬೋದಾ ಅಂತ.
ಯಾರು ಬರಬೇಕು ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ವರುಣ್ ಆರಾಧ್ಯ. ಹೌದು, ಯೂಟ್ಯೂಬರ್, ವ್ಲಾಗ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಹೌದು, ಚೆನ್ನಾಗಿರುತ್ತೆ ಅವರು.
Okay, thank you.
Thank you.
Thank you.
Bigg Boss season twelve start ಆಗ್ತಿದೆ, ಯಾರು ಬರ್ಬೋದು ಸರ್ ನಿಮ್ಮ ಪ್ರಕಾರ?
ಶಿವಪುತ್ರ.
ಶಿವಪುತ್ರ ಯಾರು ಸರ್? ಉತ್ತರ ಕರ್ನಾಟಕದವರು.
ಉತ್ತರ ಕರ್ನಾಟಕ ಗಜ್ಮಾ ವಿಡಿಯೋ, ಅದಕ್ಕೆ ಫೇಮಸ್ ಆಗ್ಯಾನಲ್ಲ ಅವ.
ಗಜ್ಮಾ.
ನಮ್ಮ ಕಡೆಯವ್ರನ್ನ ಬೆಳೆಸಿ, ಉತ್ತರ ಕರ್ನಾಟಕದವ್ರನ್ನ ಇರಲಿ. ನಮ್ಮ ಕಡೆಯವ್ರೇನು ಬೇಡವಾ ಉತ್ತರ ಕರ್ನಾಟಕದವರು? ಇಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ ಬರೀ ದುಡ್ಡಿರೋರ್ನ ತೊಗೊತಾ ಇದ್ದಾರೆ, ಬ್ಯಾಕ್ಗ್ರೌಂಡ್ ಇರೋರನ್ನ ತೊಗೊತಾ ಇದ್ದಾರೆ ಅಂತ ಬರ್ತಾ ಇದೆ. ಯಾಕಂದರೆ ನಾವು ನೋಡಿರೋ ಪ್ರಕಾರ ಸೀರಿಯಲ್ ಆ್ಯಕ್ಟರ್ಗಳೆಲ್ಲ ತೊಗೊತಾರೆ. ಯಾಕೆ ತೊಗೊತಾರೆ? ಅವ್ರ ಹತ್ರ ದುಡ್ಡಿದೆ, ಪೇಮೆಂಟ್ ಬರುತ್ತೆ, ಅವ್ರು ಸೀರಿಯಲ್ ಮಾಡ್ತಾರೆ. ಇಲ್ಲೂ ಅಷ್ಟೇ, ಸೋತ್ರೂ ದುಡ್ಡು ಕೊಡ್ತಾರೆ, ಗೆದ್ರೂ ದುಡ್ಡು ಕೊಡ್ತಾರೆ. ಇಲ್ಲೂ ಸ್ವಲ್ಪ ಬಡವ್ರನ್ನ ಬಗ್ಗರ್ನ ನೋಡ್ಕೋಬೇಕು. ಯಾಕಂದರೆ ಸ್ವಲ್ಪ ಸ್ವಲ್ಪ ಟ್ಯಾಲೆಂಟ್ ಇರೋರ್ನ ಕರ್ಸ್ಕೋಬೇಕು. ಈ ಚಪ್ರಿಗಳೆಲ್ಲ ಕರ್ಕೋಬಾರ್ದು. ಈ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಾ ಇರ್ತೀವಿ, ಎಲ್ಲ ಚಪ್ರಿಗಳು ನಾನು ಹೋಗ್ತಾ ಇದ್ದೀನಿ, ನೀನು ಹೋಗ್ತಾ ಇದ್ದೀನಿ ಅಂತಾರೆ. ಅರ್ಥ ಆಯ್ತಾ? ಅಂಥವ್ರೆಲ್ಲ ಬೇಡ. ಚೆನ್ನಾಗಿರೋರು, ಒಳ್ಳೊಳ್ಳೆ ಹೆಸರು, ಅವ್ರು ನೋಡಿ ನಾವು ಕಲಿಯೋಂಥದ್ದು ಇರಬೇಕು. ಅಂಥವ್ರು ಬಂದರೆ ಓಕೆ ನಮಗೆ.
ಗಜ್ಮಾ ಅಂತ ಹೇಳಿದ್ರಿ, ಅಂಥವ್ರು ಬಂದ್ರೆ ಈಗ ಕಲಿತೀರಾ ಅಂತ ನೀವು ಆ ಥರ?
ಗಜ್ಮಾ ಅಂತ ಹೇಳಿದ್ರೆ ಅದೇನೋ ಟ್ರೆಂಡಾಗಿ ಬಂದಿರೋದ್ರಿಂದ ನಾವು ಹೇಳ್ತೀವಿ ಅದು. ಬಟ್ ಅದನ್ನು ತಪ್ಪೇ ಆ್ಯಕ್ಚುಲಿ ಅದು. ಯಾಕಂದರೆ ಅದ್ರ ಪದನ ಬಳಸಿದ್ದಾನೆ. ಆ ಗಜ್ಮಾ ಅಂದರೆ ಅದೊಂದು ಸುಮ್ಮನೆ ಒಂದು ಪದ ತೊಗೊಂಡು ನಾವು ಕಾಮಿಡಿಗೋಸ್ಕರ ಮಾಡಿದ್ದೆ ನಾವು ಶೂಟಿಂಗು. ಅದಿರಲಿ, ಅದು ನಾವು ಅಷ್ಟೇ ಇವತ್ತು ಕೇಳಿಸ್ಕೋಬೇಕು, ಇವತ್ತು ಬಿಡ್ಬೇಕಷ್ಟೇ. ಅದನ್ನೇ ತುಂಬ ಸೀರಿಯಸ್ ಆಗಿ ಕೆಟ್ಟ ಪದ ಅದಲ್ಲ ಅಂತ ಏನಿಲ್ಲ, ಅದು ಮಾಡೋದು ಮಾಡಿದ್ದಾರೆ ಅಷ್ಟೇ.
ಓಕೆ ಸರ್, ಅಂದ್ರೆ ಸುಮಾರು ವಿಡಿಯೋಗಳು ಮಾಡಿರೋ ಸಲುವಾಗಿ ಶಿವಪುತ್ರ ಅವ್ರು ಬರಬೇಕು ಅಂತ ಹೇಳ್ತೀರಾ ನೀವು?
ಹೌದು, ಅವರು ಕಷ್ಟಜೀವಿಗಳು ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಅವ್ರನ್ನ ಅವ್ರಾಗ ಅವರೇ ಬೆಳೆಸ್ಕೊಂಡಿರೋದು, ಯಾರನ್ನೂ ಕರ್ಕೊಂಬಂದಿಲ್ಲ, ಯಾರು ಫಿಲಮ್ ಚಾನ್ಸು ಕೊಟ್ಟಿಲ್ಲ, ಅವ್ರವರು ಮಾಡಿದ್ದಾರೆ ಹೊಟ್ಟೆಪಾಡ್ಗಾಗಿ ಅಂತ ಹೇಳ್ಬೋದು ನಾವು.
ಓಕೆ ಸರ್, ಅವ್ರು ಬಿಟ್ಟರೆ ಮತ್ತೆ ಯಾರು ಬರ್ಬೋದು ನಿಮ್ಮ ಪ್ರಕಾರ?
ಹುಲಿ ಕಾರ್ತಿಕ್ ಬರ್ಬೋದು.
ಹುಲಿ ಕಾರ್ತಿಕ್.
ಹಾಂ, ಅವರು ಬಡತನದಲ್ಲಿ ಎಲ್ಲ ಮಾಡ್ಕೊಂಬಂದಿದ್ದಾರೆ, ಕಷ್ಟಜೀವಿ ಮಾಡಿದ್ದಾರೆ.
ಯಾಕೆ ಸರ್?
ಮೊನ್ನೆನೂ ಒಂದು ವೀಡಿಯೋ ಮಾ ವಿನ್ನ ವಿನ್ನರ್ ಆಗಿರಬೇಕು, ಬಟ್ ಆದರೂ ಇನ್ನೂ ಬೆಳೀಲಿ ಹುಡುಗರು ಅಂತ.
ನಿಮ್ಮ ಪ್ರಕಾರ Bigg Boss season twelve start ಆಗ್ತಾ ಇದೆ, ಯಾರು ಬರ್ಬೋದು ಅಂತ?
D R bro.
Doctor bro. Okay ma'am, ಯಾಕೆ ಡಾಕ್ಟರ್ ಬ್ರೋ ಯಾಕೆ ಬರ್ಬೇಕು ಅಂತ?
ಅವನು ಅದೇ ಡಾಕ್ಟರ್. ಅವ್ರು ಬಂದರೆ ಚೆನ್ನಾಗಿರುತ್ತೆ ಅಂತ. ಅವ್ರು ಅಚೀವ್ ಮಾಡಿದ್ದಾರೆ ಎಷ್ಟೊಂದು, ಲೈಕ್ ಅಂದರೆ ಎಕ್ಸ್ಪ್ಲೋರ್ ಮಾಡಿ ತುಂಬ ಕಷ್ಟಪಟ್ಟಿದ್ದಾರೆ. ಹೌದು, ಅದಕ್ಕೋಸ್ಕರ ಅವ್ರು ಬಂದು ವಿನ್ ಆದರೆ ಚೆನ್ನಾಗಿರುತ್ತೆ.
ಓಕೆ, ಮತ್ತೆ ಡಾಕ್ಟರ್ ಬ್ರೋ ಬಿಟ್ಟು ಮತ್ತೆ ಬೇರೆ ಯಾರು ಬರ್ಬೋದು?
ಐಡಿಯಾ ಇಲ್ಲ.
ನಾನು ಕೇಳ್ತಿರೋದು ಬರಬಹುದು ಯಾರು ಬರಬೇಕು ಅನ್ನೋದು ನಿಮ್ಮ ನಿಮ್ಮ ಉದ್ದೇಶನೂ ಬರಬೇಕು, ಡಾಕ್ಟರ್ ಬ್ರೋ ಬರ್ಬೇಕಂತ ನೀವು ಹೇಳಿದ್ರಲ್ವಾ, ಯಾರು ಬರಬಹುದು ಅಂತ ಈ ಸೀಸನ್ಗೆ?
ಮಿಂಚು ಬರ್ಬೋದು.
ಮಿಂಚು, ಓಕೆ.
ಯಾರೇ ಹೆಸರು ಗೊತ್ತಿಲ್ಲ ನನಗೆ.
ಹೋಗ್ಬಿಡೆ ಆ ಕಡೆ ನೀನೇನೆ.
ಮಿಂಚು ಮಿಂಚು ಯಾಕೆ ಅಂತ?
ಇವಾಗ ಸೆನ್ಸೇಷನ್ ನ್ಯೂಸ್ ಆಗಿತ್ತಲ್ಲ ಅವಳದು, ಲೈಕ್ ಅಂದರೆ ಅದರಿಂದ ಏನೋ ಬಂದಿರ್ಬೋದು ಟಿ ಆರ್ ಪಿಗೋಸ್ಕರ.
ಎಸ್ ಮ್ಯಾಮ್, ನಿಮಗೆ ಯಾರು ಬರ್ಬ ಬರಬೇಕು?
ನಾನು ಬಿಗ್ ಬಾಸ್ ನೋಡಲ್ಲ.
ಯಾರು ಬರ್ಬೇಕಂತ ಆಸೆ?
ನನ್ಗೆ
ಇಲ್ಲೇ ನಿಂತ್ಕೊಂಬಿಡು ಅಪ್ಪಿ, ಹಾಸಿಗೆ ತೊಗೊಂಬೋಗೋ, ಇಲ್ಲೇ ಮಲ್ಕೊಂಡ್ಬಿಡ್ತೀವಿ. Okay, thank you ma'am.
Thank you.
Madam, ಈಗ Bigg Boss season twelve start ಆಗ್ತಾ ಇದೆ, ನಿಮ್ಮ ಪ್ರಕಾರ ಯಾರು ಬರ್ಬೋದು ಅಂತ?
ವರ್ಷ ವರುಣ್ ಆರಾಧ್ಯ ಬರ್ತಾರೆ. ಮತ್ತೆ ಶ ಇದು ಸಾಯಿ ಅಲ್ಲ, ಶಮೀರ್ ಶ ಸ್ಯಾಮ್ ಸಮೀರ್.
ಸ್ಯಾಮ್ ಸಮೀರ್. ಸ್ಯಾಮ್ ಸಮೀರ್ ಬರ್ಬೋದು.
ಮತ್ತೆ
ಇನ್ಯಾರಿಲ್ಲ ನಮಗೆ ಗೊತ್ತಿರೋ.
ವರ್ಷ ವರುಣ್.
ವರ್ಷ ಆರಾಧ್ಯ.
ವರ್ಷ.
ವರ್ಷ ಅವಳು.
ವರ್ಷ ವರ್ಷ ಬರ್ಬೋದು.
ಯಾಕೆ ಬರಬೇಕು ಅಂತ ಇವರು ನಿಮ್ಮ ಪ್ರಕಾರ?
ಅದೇ ಸ್ಯಾಮ್ ಸಮೀರ್ ಸ್ವಲ್ಪ ಎಲ್ಲಾರ್ಗು ಸಪೋರ್ಟ್ ಮಾಡ್ತಾನೆ ಚೆನ್ನಾಗಿ.
ವರುಣ ಸಪೋರ್ಟ್ ಮಾಡ್ತಾನೆ ಬ್ರೋ.
ಫಸ್ಟ್ ಇರು, ಒಂದು ಹೇಳ್ತಾ ಇದ್ದೀನಿ ತಾನೆ ಹಂಗೆ. ಅದಕ್ಕೇನೆ ಅವ್ರು ಬರಲಿ. ವರುಣು ಅಷ್ಟೇ, ಲಾಗ್ ಎಲ್ಲ ಚೆನ್ನಾಗಿ ಮಾಡ್ತಾರೆ, ನಾವು ನೋಡ್ತಾ ಇರ್ತೀವಿ ಯಾವಾಗಲೂ ಅವ್ರದ್ದು. ಅದಕ್ಕೇನೆ ಬರಲಿ ಅಂತ ನಾವು ಅಷ್ಟೇ ಅಷ್ಟೇ. ಅವರಿಬ್ರು ನಿಮಗೆ
ಅವರಿಬ್ರು ಮೇನ್.
ಯಾರೆಲ್ಲ ಬರಬಾರ್ದು ಬಿಗ್ ಬಾಸ್ಗೆ?
ಬರಬಾರ್ದು ಅಂದ್ರೆ ಯಾರೆಲ್ಲ ಬರಲೇಬೇಕು, ದುಶ್ಮನಿ ಎಲ್ಲ ಮಾಡ್ಕೊಳ್ಳಲ್ಲ.
ದುಶ್ಮನ್ ಇಲ್ಲ, ಯಾರು ಬಂದ್ರು ನಮ್ಗೇನಿಲ್ಲ, ನಾವು ನೋಡ್ತೀವಿ ಅಷ್ಟೇ. ನಮ್ಮ ಬಾಸ್ ಬರ್ತಾರೆ, ಅದಕ್ಕಾಗಿ ನಮ್
ಕಿಚ್ಚ ಬಾಸ್.
ಕಿಚ್ಚ ಬಾಸ್ ಬರ್ತಾರೆ, ಅದಕ್ಕೆ ನೋಡ್ತೀವಿ. ಯಾರು
ನಾವು ಯಾರು ಬಂದ್ರೆ ಅವ್ರ ಜಗಳ ಆಯ್ತು ಏನಾಯ್ತು ನಾವು ನೋಡಲ್ಲ, ನಮ್ಮ ಬಾಸ್ ಬರ್ತಾರೆ ಅನ್ನೋದು ಖುಷಿಗೋಸ್ಕರ ಆದ್ರೂ ಬಿಗ್ ಬಾಸ್ ನೋಡ್ತೀವಿ ಅಷ್ಟೇ.